ನಾನು P H D scholar, Davanagere ಯೂನಿವರ್ಸಿಟಿಯಲ್ಲಿ P H D ಮಾಡ್ತಾ ಇದ್ದೀನಿ. ಏನು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ಸಿದ್ದರಾಮಯ್ಯ ಅವರು ಸ್ಕೀಮ್ ತರ್ತಾರೆ, ಪಿ ಎಚ್ ಡಿ ಮಾಡುವ ಸ್ಟೂಡೆಂಟಿಗೆ twenty five monthly twenty five fellowship ಕೊಡ್ಬೇಕಂತೇಳಿ. ಅದನ್ನು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಅವರು ಅದನ್ನು ಟೆನ್ ತೌಸಂಡ್ಗೆ ಮಾಡಿದರು, ಟೆನ್ ತೌಸಂಡ್ ಮಾಡಿದ್ರು ಟ್ವೆಂಟಿ ಫೈವ್ ತೌಸಂಡಿಂದ. ಅದೇ ಸ್ಕೀಮನ್ನು ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಬರೋಕ್ಕೂ ಮುಂಚೆ ಏನು ಹೇಳಿತ್ತು, ನಾವು ಟ್ವೆಂಟಿ ಫೈವ್ ಮಾಡ್ತೀವಿ ಅಂತ. ಈಗ ಕಾಂಗ್ರೆಸ್ ಗೌರ್ಮೆಂಟೇ ಇದೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಟ್ವೆಂಟಿ ಫೈವ್ ಕೊಡೋಕ್ಕಾಗಲ್ಲ, ಟೆನ್ನೇ ಕೊಡೋಕ್ಕಾಗೋದು, ನಿಮಗೆ ಯಾಕೆ ಸ್ಕಾಲ ಫೆಲೋಶಿಪ್, ನೀವು ತಿರ್ಗಾಡ್ಕೊಂಡಿರ್ತೀರಾ ಅನ್ನೋ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ನಾವು ಕೇಳಿದ್ರೆ ಇಲ್ಲ, ನಮಗೆ ನೀವು ಫೆಲೋಶಿಪ್ ಅಂದರೆ ಟ್ವೆಂಟಿ ಫೈವ್ ಯಾಕೆ ಬೇಕು ನಿಮಗೆ, ನಮಗೆ ಲೆಕ್ಕ ಕೊಡಿ, ಯಾಕೆ ಬೇಕಂತ ಹೇಳಿ ಅನ್ನೋದೆಲ್ಲವನ್ನ ಕೇಳ್ತಾರೆ ಇವರು. ನಾವು ಕೇಳ್ತಾ ಇರೋದು, ನಾವು ಕಟ್ತಾ ಇರೋ ಟ್ಯಾಕ್ಸನ್ನು, ನಿಮ್ಮ ಜೋಬಿಂದ ಹಣವನ್ನಲ್ಲ. ಮತ್ತೆ ನಮಗೆ ಏನು ಟಿಪ್ಪು ಜಯಂತಿ ಮಾಡಿ ಅಂತ ನಾವು ಇಲ್ಲಿ ಕೇಳಕ್ಕೆ ಬಂದಿಲ್ಲ ಅಲ್ಲ. ಟಿಪ್ಪು ಜಯಂತಿ ಏನ್ ಮಾಡ್ ಮಾಡ್ಬೇಕನ್ನೋದನ್ನ ಹಬ್ಬಿಸ್ಕೊಂಡು ಜಗಳ ಮಾಡ್ತಾ ಇದ್ದೀರಾ. ಅದೇ ಟಿಪ್ಪುಯ ಹೆಸರಲ್ಲಿ ನಮಗೆ ಫೆಲೋಶಿಪ್ ಕೊಡಿ, ಸ್ಕಾಲರ್ಶಿಪ್ ಕೊಡಿ, ಇದನ್ನ ನಾವು ಕೇಳ್ತಾ ಇದ್ದೀವಿ. ನಿಮ್ಗೆ ರಿಸರ್ಚ್ ಮಾಡೋದಕ್ಕೆ ನಾವು ಒಂದು ಕಾಲದಲ್ಲಿ ಟೂ ತೌಸಂಡ್ ಒನ್ ಅಲ್ಲಿ ನಾವು ಫೈವ್ ತೌಸಂಡ್ ತಗೊಂಡು ಫೆಲೋಶಿಪ್ ಫೆಲೋಶಿಪ್ ತಗೊಂಡು ಪಿ ಎಚ್ ಡಿ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತೀರಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಿದೆ. ಸೊ ನಮಗೆ ಟ್ವೆಂಟಿ ಫೈವ್ ಮಾಡಿ ಇನ್ಕ್ರೀಸ್ ಮಾಡಿ ಅಂತ ನಾವು ಕೇಳ್ಕೊಳಕ್ ಬಂದಿದ್ದೀವಿ. ಹೌದು. ಮತ್ತೆ ಎಲ್ಲ ಸ್ಕಾಲರ್ಶಿಪ್ ಏನು first standard to P H D ತನಕ ಏನೇನು ಸ್ಕಾಲರ್ಶಿಪ್ ಫೆಲೋಶಿಪ್ ಮಾಡಿದ್ದೀರಾ ಅದನ್ನೆಲ್ಲ ದಯವಿಟ್ಟು ಕೊಡಿ. ನೀವು ದುಡ್ಡಿಟ್ಕೊಂಡು ಹಣ ಇಟ್ಕೊಂಡು ಬಂಗ್ಲೆ ಕಟ್ಟಿಸ್ಕೊಳ್ಳೋದಾದ್ರೆ ಮತ್ತೆ ಕಾಂಗ್ರೆಸ್ ಗೌರ್ಮೆಂಟು ನಾವ್ಯಾಕೆ ಆಯ್ಕೆ ಆಯ್ಕೆ ಮಾಡ್ಕೊಂಡು ಕರ್ಕೊ ಬರ್ಬೇಕಿತ್ತು ಇಲ್ಲಿ? ಮುಸ್ಲಿಂ ಅವರಿಗಿರೋ ಸರ್ಕಾರ ಅಂತಾರೆ, ನಮ್ಗೆ ಯಾವ ಸರ್ಕಾರನೂ ಇಲ್ಲ. ನಾವು ಪಿ ಎಚ್ ಡಿ ರಿಸರ್ಚ್ ಮಾಡೋದ್ ಬಿಟ್ಟು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡಬೇಕು. ಬಿಜೆಪಿ ಇದ್ದಾಗ್ಲೂ ಇದೇ ಪ್ರಶ್ನೆ ಮಾಡಬೇಕು, ಕಾಂಗ್ರೆಸ್ ಇದ್ದಾಗ್ಲೂ ಇದೇ ಪ್ರಶ್ನೆ ಮಾಡ್ಬೇಕಂದ್ರೆ ಹೇಗೆ ಅಂತೇಳಿ.